ಮೊನ್ನೆ ಸಂಘಟನಾ ಸಭೆಯಲ್ಲಿ ಗಲಾಟೆ ಆಗಿದೆ, ಸಣ್ಣ ಗಲಾಟೆ.
ಸಂಘಟನಾ ಸಭೆ.
ನಾನು ಇರ್ಲಿಲ್ಲ ಅವತ್ತು. ಆಕ್ಚುಲಿ ನಾನು ಕೊಡಗುಗೆ ಹೋಗಿದ್ದೆ. ನಾನು ಪೊನ್ನಣ್ಣ ಅವ್ರ ಜೊತೆ ಕೊಡಗುಗೆ ಹೋಗಿದ್ದೆ. ಆಮೇಲೆ ನನಗೆ ಮೀಡಿಯಾ ಮುಖಾಂತರನೇ ಗೊತ್ತಾಯ್ತು. ಆಮೇಲೆ ಪೊಲೀಸರು ಹೇಳಿದ್ರು ಈ ತರ ಗಲಾಟೆ ಆಗಿದೆ ಅಂತ ಹೇಳಿ. ಗುಂಪುಗಾರಿಕೆಗೆ ಅವಕಾಶ ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ. ಅದರಿಂದ ಎರಡೂ ಗುಂಪುಗಳನ್ನ ಕೂರಿಸಿ ಅವ್ರದ್ದು ಏನ್ ಸಮಸ್ಯೆ ಇದೆ ಅಂತ ಕೇಳಿ ಅದು ಪರಿಹಾರ ಮಾಡುವಂತ ಕೆಲಸ ಮಾಡ್ತೀನಿ ಮುಂದಿನ ದಿವಸ.
ಸರ್,
ಈಗ ಮಾಡ್ಬೇಕು, ನನ್ಗೆ ಟೈಮ್ ಆಗ್ಲಿಲ್ಲ.
ಈಗಾಗಲೇ ಎರಡು ಪ್ರಕರಣ ದಾಖಲಾಗಿದೆ.
ಕೇಸ್, ಕೌಂಟರ್ ಕೇಸ್ ಎರಡು ಆಗಿದೆ.
ಎರಡು ಆಗಿದೆ. ಎರಡು ಕಡೆ.
FIR ಆಗಿಲ್ಲ. SP ಅವ್ರನ್ನ ಕೇಳಿದೆ ನಾನು. ಅದೇ ಅದನ್ನ ಕಾಂಗ್ರೆಸ್ ಪಕ್ಷ ಒಂದು ಕುಟುಂಬ, ಈಗ ಒಂದ್ ಮನೇಲಿ ಅಣ್ತಮ್ಮಗಳು ಜಗಳ ಆಡ್ತಾರೆ, ಅದಕ್ಕೇನ್ ಮಹತ್ವ, ಬಹಳ ಮಹತ್ವ ಕೊಡ್ಬೇಕಾಗಿಲ್ಲ. ಅದೇ ತರ ಕಾಂಗ್ರೆಸ್ ಪಕ್ಷ ನೂರಾರು ಜನ ಇರ್ತಾರೆ, ಒಳಗಡೆ ಜಗಳ ಆಡಿರ್ತಾರೆ. ನಾವು ಅದನ್ನೆಲ್ಲ ಕೂರಿಸಿ ಮಾತಾಡುವಂತ ಕೆಲಸ ಮಾಡ್ತೀವಿ. ಏನ್ ಬಹಳ ವರ್ಷಗಳಿಂದ ಏನ್ ನಡೀತಾ ಇಲ್ಲ.
ಸುಮಾರು ವರ್ಷ ನಡೀತಾನೆ ಇದೆ.
ಈಗ ಕೆಲವರಿಗೆ ಟಿಕೆಟ್ ಬೇಕಾಗಿತ್ತು, ಇನ್ ಕೆಲವರಿಗೆ ಬೇರೆ ಅಭ್ಯರ್ಥಿ ಬೇಕಾಗಿತ್ತು. ಆ ಭಿನ್ನಾಭಿಪ್ರಾಯಗಳಿಂದ ಈ ಜಗಳ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಅವರಿಬ್ಬರು ಎರಡು ಗುಂಪುಗಳು ಕೂರಿಸಿ ಮಾತಾಡಿ ಕಾಂಪ್ರಮೈಸ್ ಮಾಡ್ತೀನಿ. ಏನ್ ದೊಡ್ಡ ವಿಚಾರ ಅಲ್ಲ ಅದು. ಏನ್ ಅದನ್ನೇನು ಸ್ಮಾಲ್ ಇದು ಈಗೋ ಕ್ಲಾಶಸ್ ಅಷ್ಟೇ, ಈಗೋ ಕ್ಲಾಶಸ್ ಆಗಿದೆ.
ಇಲ್ಲ, ಇದು ನೇತೃತ್ವದಲ್ಲಿ, AICC KPCC ನೇತೃತ್ವದಲ್ಲಿ ಆಗಿ ಮಾತುಕತೆ ಇದು ಕ್ಲಿಯರ್ ಆಗಿದೆ.
ಅಲ್ಲೇ ಆಗಿಲ್ಲ.
ಈ ಮಧ್ಯದಲ್ಲಿ ನೀವು ಮಧ್ಯದಲ್ಲಿ ಬರ್ತಾರೆ ಮಾಡ್ತೀವಿ.
ಇಲ್ಲ, AICC level ಅಲ್ಲಿ ಏನ್ ಮಾತುಕತೆ ಆಯ್ತು?
ಹೌದು ಸರ್, ಇಬ್ಬರದು ಮಾತುಕತೆ ಆಗಿದೆ, ರಾಜಿ
ಸರ್, ಟಿಕೆಟ್
ಯಾವ್ದು
ಮಾಡ್ಲಿಕ್ಕೆ ಆಗಿಲ್ಲ.
ವಿಚಾರದಲ್ಲಿ.
MP ticket ವಿಚಾರದಲ್ಲಿ AICC ಏನು ಕ್ರಮ ತಗೊಂಡೈತೆ ಅದಕ್ಕೆ ಎಲ್ಲರೂ ಬದ್ಧರಾಗಿರ್ಬೇಕು. AICCನೇ ನಮ್ಗೆ ಸುಪ್ರೀಂ. AICC KPCC ಅವರು ಯಾವ ಅಭ್ಯರ್ಥಿ ಕೊಟ್ಟರು ಆ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಬೇಕು, ಮಾಡಿದೀವಿ ಅದೇ ತರ. ಅದ್ರಲ್ಲಿ ಏನು ಭಿನ್ನಾಭಿಪ್ರಾಯ? ಅಭ್ಯರ್ಥಿ ಆಯ್ಕೆ ಬಗ್ಗೆ ಏನು ಭಿನ್ನಾಭಿಪ್ರಾಯ?